ಶಿರಸಿ ನಗರದ ಟಿ.ಎಸ್.ಎಸ್ ಆಸ್ಪತ್ರೆಯಲ್ಲಿ ಬುಧವಾರ ಟಿ.ಎಸ್.ಎಸ್ ಆಸ್ಪತ್ರೆಯ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ನೂತನ ಎಕ್ಸರೆ ಯಂತ್ರ ಲೋಕಾರ್ಪಣೆಗೊಳಿಸಿ ಆಪ್ ಬಿಡುಗಡೆಗೊಳಿಸಿದರು. ಬಳಿಕ ಮಾತನಾಡಿದ ಅವರು, ಸಣ್ಣ ನಗರವಾದರೂ ರೋಗಿಗಳಿಗೆ ಆಧುನಿಕ ಸೌಲಭ್ಯ ನೀಡಬೇಕು ಎಂದು ಅನೇಕ ಹೊಸ ಹೊಸ ತಂತ್ರ ಅಳವಡಿಸಲಾಗಿದೆ. ಒಪಿಜಿ, ಆರ್ಥೋ, ಡೆಂಟಲ್ ಎರಡು ಎಕ್ಸರೆ ಯಂತ್ರ ಇರುವುದು ಇಡೀ ಜಿಲ್ಲೆಯಲ್ಲೇ ಮೊದಲಾಗಿದೆ. ಈ ಯಂತ್ರ ಇಲ್ಲದೆ ಹೋದರೆ ಅಗತ್ಯ ಇರುವ ರೋಗಿ ಹೊರಗಡೆ ಕಳುಹಿಸುವ ಅನಿವಾರ್ಯತೆ ಇತ್ತು. ಟಿ.ಎಸ್.ಎಸ್ ಆಸ್ಪತ್ರೆ ಆಧುನಿಕ ಸೌಲಭ್ಯಗಳ ಜೊತೆಗೆ ಕೆಲಸ ಮಾಡುತ್ತಿದೆ. ಈಗ ಡಾಕ್ಟರ್ ಬುಕಿಂಗ್ ಆಪ್ ಕೂಡ ಜಾರಿಗೆ ತಂದಿದ್ದೇವೆ ಎಂದರು.
ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಬಹಳ ವರ್ಷದಿಂದ ವೈದ್ಯಕೀಯ ಸೇವೆಯನ್ನು ನಮ್ಮ ಈ ಭಾಗದ ಜನರಿಗೆ ಕೊಡ್ತಾ ಇದ್ದೇವೆ. ಅದೇ ರೀತಿಯಾಗಿ ವಿನೂತನವಾಗಿ, ಅಂದರೆ ಈ ಡಿಜಿಟಲ್ ಯುಗದಲ್ಲಿ ಹೊಸ ಹೊಸ ಯೋಜನೆಗಳನ್ನು ಅಳವಡಿಸಿಕೊಳ್ಳುವ ಹಾಗೆ ನಾವು ಈಗಾಗಲೇ ಸಾಕಷ್ಟು ಯೋಜನೆಗಳನ್ನು ಅಳವಡಿಸಿದೆ. ಅದ್ರ ಸಂಗಡ ಇವತ್ತು ಎರಡು ಯೋಜನೆಯನ್ನು ಸೇರಿಸಿಕೊಂಡಿದ್ದೇವೆ. ಈ ಸಭೆಯೊಳಗೆ ಉಪಸ್ಥಿತರಿದ್ದಂತಹ ನಮ್ಮ
ಈ ವೇಳೆ ಸಂಸ್ಥೆ ಉಪಾಧ್ಯಕ್ಷ ಎಂವಿ ಜೋಶಿ, ಖಜಾಂಚಿ ಎಂಪಿ ಹೆಗಡೆ, ಕಾರ್ಯದರ್ಶಿ H N Hegde, trustee D S Hegde, ವೈದ್ಯರಾದ S C Gautam, J B Karanth, Ganapati Dharmashala app developer Krishnamurthy Hegde ಇದ್ದರು. ಶಾಂತಲಾ ಹೆಗಡೆ ನಿರ್ವಹಿಸಿದರು. ಮುಂದಿನ ದಿನದಲ್ಲಿ ಟಿ.ಎಸ್.ಎಸ್ ಆಸ್ಪತ್ರೆ ಬಿಎಸ್ಸಿ ಅಲೈಡ್ ಸೈನ್ಸ್ ಆರಂಭಿಸಲಿದೆ.
ಟ್ರೀಟ್ಮೆಂಟ್ನ ಪ್ಲಾನ್ ಮಾಡ್ಬೋದಾಗಿರುತ್ತೆ. ಸೊ ಇದು ಯಾವ ಯಾವ ಟ್ರೀಟ್ಮೆಂಟ್ಗೆ ಹೆಲ್ಪ್ ಆಗ್ತದೆ? ಸೊ ಈಗ ನಾವು ಹೇಳಿದ ತರನೇ ಈಗ ಆರ್ಥೋಡಾಂಟಿಕ್ಸ್ ಅಂದ್ರೆ ಕ್ಲಿಪ್ಪಿಂಗ್ ಟ್ರೀಟ್ಮೆಂಟ್ಗೆ ಹೆಲ್ಪ್ ಆಗ್ತದೆ. ಅದ್ರ ಜೊತೆಗೆ ಇಂಪ್ಲಾಂಟ್ ಟ್ರೀಟ್ಮೆಂಟ್ ಅಂತ ಕೇಳಿರ್ತೀವಿ. ಇದು ಉತ್ತರ ಕನ್ನಡದ ಎಲ್ಲಾ ಕಡೆನೂ ನಡೀತಾ ಇಲ್ಲ, ಸಿರ್ಸಿಲು ಬೇರೆ ಕಡೆ ತುಂಬಾ ನಡೆಯೋದಿಲ್ಲ. ಹಾಗೆ ನೋಡಿದ್ರೆ ನಮ್ಮ ಟಿ ಎಸ್ ಎಸ್ ಅಲ್ಲಿ ತುಂಬಾ ಇಂಪ್ಲಾಂಟ್ ಟ್ರೀಟ್ಮೆಂಟ್ಗಳನ್ನ ನಾವು ಮಾಡ್ತಾ ಇದ್ದೇವೆ ಆಲ್ರೆಡಿ. ಸೊ ಇದಕ್ಕೆ ಹೆಲ್ಪ್ ಆಗ್ತದೆ. ಅದ್ರ ಜೊತೆಗೆ ನಾವು ನರದನ್ನ ನರದ ಪ್ರಾಬ್ಲಮ್ ಇದ್ರೂ ಒ ಪಿ ಜಿ ಎಕ್ಸ್ರೇನ ಮಾಡ್ಕೋಬಹುದಾಗಿರ್ತದೆ. ಅದ್ರ ಜೊತೆಗೆ ಮತ್ತೆ ಗಂಟಿನ ನೋವು ಈಗೆಲ್ಲ ಕೇಳ್ತಾ ಇರ್ತಾರೆ, ಗಂಟಿನ ದವಡೆ ಗಂಟಿನ ನೋವು ಎಲ್ಲರಿಗೂ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ. ಸೊ ಇದನ್ನು ನಾವು ಇದರಿಂದ ಕಂಡುಹಿಡಿಯಬಹುದು. ಸೊ ಹೀಗೆ ತುಂಬಾ ತರ ಪ್ರಾಬ್ಲಮ್ಗಳನ್ನ ಈಗ ಆ, ದವಡೆಯ ಕ್ಯಾನ್ಸರ್ ಆಗಿರ್ಬೋದು, ಸಿಸ್ಟ್ ಅಂತ ಹೇಳ್ತೀವಿ, ಆ ತರದ ಪ್ರಾಬ್ಲಮ್ಗಳಾಗಿರ್ಬೋದು, ಇದೆಲ್ಲದನ್ನು ನಾವು ಇದ್ರಲ್ಲಿ ಕಂಡುಹಿಡ್ಕೊಂಡು ಒಳ್ಳೆ.
Nudisiri news desk, Sirsi.